ಹಲ್ಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಎಲ್ಲರಿಗೂ ಮುಂಜಾನೆ ವಂದನೆಗಳು. ಈ ದಿನದ ವಾಕ್ಯದ ಸಂದೇಶವೇನೆಂದರೆ ಜ್ಞಾನೋಕ್ತಿಗಳು ಹದಿನಾರನೇ ಅಧ್ಯಾಯ ಇಪ್ಪತ್ತನೇ ವಚನ. ವಾಕ್ಯವು ಹೀಗೆ ಹೇಳುತ್ತದೆ: ದೇವರ ವಾಕ್ಯವನ್ನು ಸ್ಮರಿಸುವವನು ಸುಕ್ಷೇಮವನ್ನು ಪಡೆಯುವವನು, ಯೆಹೋವನಲ್ಲಿ ಭರವಸೆ ಇಡುವವನು ಭಾಗ್ಯವಂತನು. ಈ ವಾಕ್ಯದ ಅರ್ಥವೇನೆಂದರೆ ದೇವರ ವಾಕ್ಯವನ್ನು ಪ್ರತಿನಿತ್ಯವೂ ಪ್ರತಿಕ್ಷಣವೂ ಯಾರು ಸಂಪೂರ್ಣವಾಗಿ ಅದರಂತೆ ನಡೆದು ಅದರಂತೆ ಅದರಂತೆ ಜೀವಿಸ್ತಾರೋ ಅವರಿಗೆ ದೇವರು ಸುಕ್ಷೇಮವನ್ನು ಬರಮಾಡುತ್ತಾನೆ. ಹಾಗೆ ಯಾರು ಯೆಹೋವನಲ್ಲಿ ಸಂಪೂರ್ಣ ಮನಸ್ಸಿನಿಂದ ಭರವಸೆ ಇಟ್ಟು ಆ ಜೀವಿಸುತ್ತಾರೋ ಅಂತವರಿಗೆ ದೇವರು ಭಾಗ್ಯವಂತನು ಎಂಬುದಾಗಿ ಹೇಳುತ್ತಿದ್ದಾರೆ. ದೇವರು ಈ ವಾಕ್ಯವನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರವನ್ನು ಎಲ್ಲರೂ ಪ್ರಾರ್ಥಿಸೋಣ. ಪರಿಶುದ್ಧನು ಪರಿಶುದ್ಧನು ಉನ್ನತನು ನೀತಿವಂತನು ಅಗಮ್ಯನಾದ ದೇವರೇ, ಅಪ್ಪ ನಿಮಗೆ ಸ್ತೋತ್ರ ಹೇಳ್ತೇವಪ್ಪ. ಅಪ್ಪ, ಈ ಸಮಯದಲ್ಲಿ ಕೊಟ್ಟಿನ ವಾಕ್ಯವನ್ನು ಆಶೀರ್ವದಿಸ್ತಾನೆ. ಯಾರು ದೇವರಲ್ಲಿ ದೇವರ ವಾಕ್ಯವನ್ನು ಅನು- ಅನುಸರಿಸುತ್ತಾರೋ ಅಪ್ಪ ಅವರಿಗೆ ಭಾಗ್ಯವಂತನು, ಅವನಿಗೆ ಅಪ್ಪ ಸುಕ್ಷೇಮವನ್ನು ಬರಮಾಡುತ್ತೇನೆ ಅಂತ ಹೇಳಿದ್ಯಲ್ಲ ಅಪ್ಪ, ಅದಕ್ಕಾಗಿ ನಿಮಗೆ ಸ್ತೋತ್ರ ಸಲ್ಲಿಸುತ್ತಾ ಯೇಸುವಿನ ಪರಿಶುದ್ಧ ನಾಮದಲ್ಲಿ ಬಿಡ್ತಂದೆ ದೇವರೇ, ಆಮೆನ್.